ओम चतरी विजय मंदेश्वराय नम ओम बसवेश्वराय नम श्री मुर्तुज महास्वामी महाराज को जय श्री चित्री श्री विजय मंदेश्वर महाराज को जय श्री बसवेश्वर महाराज को जय हर ओम मेतन बदलेवा इधे मंत्र सौंपते हैं जय मंगल

ರೀತಿ <laughs> ನಮ್ಮ <laughs> ನಗರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಮಂದಿರದ ರಿಪೇರಿ ಪುನರುದ್ಧಾರ ಡೆವಲಪ್ಮೆಂಟ್ನ ಈ ಒಂದು ಭೂಮಿ ಪೂಜಾ ಕಾರ್ಯಕ್ರಮದ ಅಧ್ಯಕ್ಷ ವಹಿಸಿ ವಹಿಸಿರುವ ನಮ್ಮ ನಿಮ್ಮ ಹೆಚ್ಚಿನ ನಾಯಕರು ಜನಪ್ರಿಯ ಶಾಸಕರು ಕರ್ನಾಟಕ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರುವ ಡಾಕ್ಟರ್ ಕಾಶಪ್ನ ಸಾಹೇಬ್ರೆ ವೇದಿಕೆ ಮೀರಿ ಹಾಶೀನಾದಂಥ ಈಗಲ್ಕಲ್ಪುರ ನಗರಸಭೆಯ ಅಧ್ಯಕ್ಷ ಸಹೋದರಿ ಶ್ರೀ ಸುಧಾರಾಣಿ ಸಂಗಮ್ ಅವರೇ ಶರಣಪ್ಪಣ್ಣ ಅಂಬ್ಯಾಳ ಅವರೇ ಮೌಲೇಶ್ ಬಂಡಿಬಡ್ಡವರವರೇ ಸುರೇಶ್ ಅಮಿ ಅವರೇ ಯೋಜನಾ ಪ್ರಾಧಿಕಾರ ಅಧ್ಯಕ್ಷರಾದಂತಹ ರಾಘವೇಂದ್ರ ಚಂಚ್ಮಿ ಅವರೇ ಶ್ರೀ ಬಾಬು ಸಾಹೇಬ್ ಶಿವನಗುತ್ತಿ ಅವರೇ ಹಾಗೂ ಶ್ರೀ ತಿಮ್ಮಾಪುರ ಮೇಡಮ್ ಅವರೇ ಇಲ್ಲಿ ಬಂದಂತಹ ಎಲ್ಲರೂ ಪಾರ್ಟಿಯ ಚರೆನ್ಮಂದಿರದಲ್ಲಿ ಸ್ಮರಿಸಿಕೊಳ್ತಾ ಅದರಲ್ಲಿ ಅದರ ಮತ್ತು ಪೂಜಾ ಕಾಲಿ ಪೂಜ್ಯರನ್ನು ಕೂಡ ನೌಮಂದಿರದಲ್ಲಿ ಸ್ಮರಿಸಿಕೊಂಡು ಕರ್ನಾಟಕ ಸರ್ಕಾರ ಲೋಕೋಪಯೋಗಿ ಇಲಾಖೆಯ ಅಡಿಯಲ್ಲಿ ಇಪ್ಪತ್ತು ಮೂರು ಇಪ್ಪತ್ನಾಲ್ಕನೇ ಸಾಲಿನ ನಮ್ಮ ಹುಡುಗ ಮತ್ತು ಇಲ್ಕಲ್ ನಗರದ ಪ್ರವಾಸ ಮಂದಿರ ದುರಸ್ತಿ ಈ ಒಂದು ಭೂಮಿ ಪೂಜೆ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ನಮ್ಮ ಇಳಕಲ್ ನಗರಸಭೆಯ ಅಧ್ಯಕ್ಷರಾದಂತಹ ಶ್ರೀಮತಿ ಸುಧಾರಾಣಿ ಸಂಗಮ್ ಅವರೇ ಹಿರಿಯರು ನಮ್ಮ ಜಿಲ್ಲಾ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಶರಣಪ್ಪನ ಅಂಬಾಳ್ ಅವರೇ ಹಾಗೂ ನಮ್ಮ ಉಪಸ್ಥಿರುವಂತಹ ನಮ್ಮ ಇಳಕಲ್ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂತಹ ಅಬ್ದುಲ್ ರಜಾ ಕಟ್ಗಾರ್ ಅವರೇ ಹಾಗೂ ನಮ್ಮ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದಂತಹ ರಾಘವೇಂದ್ರ ಅವರೇ ಸದಸ್ಯರಾದಂಥ ಸುರೇಶ್ ಜಂಗ್ಲಿ ಅವರೇ ಹಾಗೂ ಮೌನೇಶ್ ಬಂಡಿವೋಡ್ರು ಅವರೇ ಹಿರಿಯರಾದಂಥ ಬಾಬು ಸಾಹೇಬ್ ಸೂಲಿಮರ್ತಿ ಅವರೇ ನಮ್ಮ ನಗರಸಭೆ ಸದಸ್ಯರಾದಂಥ ಶ್ರೀಮತಿ ಶರಣಮ್ಮ ಅವರೇ ಉಪಸ್ಥಿರುವಂಥ ಎಲ್ಲ ನಮ್ಮ ನಗರಸಭೆಯ ಸದಸ್ಯರೇ ಹಾಗೂ ನಮ್ಮ ಇಲಾಖೆಯ ಲೋಕೋಪಯೋಗ ಇಲಾಖೆಯ ಅಧಿಕಾರಿಗಳೇ ಹಾಗೂ ಉಪಸ್ತಿರುವಂತಹ ಎಲ್ಲ ಗುರು ಹಿರಿಯರೆ ತಾಯಂದಿರೇ ಯುವ ಮಿತ್ರರೇ ಮಾಧ್ಯಮದ ಸ್ನೇಹಿತರೆ ಎಲ್ಲರಿಗೂ ನನ್ನ ಶರಣವು ಶರಣಾರ್ಥಿಗಳು ಬಹುತೇಕ ಬರದಿನದ ಬೇಡಿಕೆ ನಮ್ಮ ಇಲ್ಕಲ್ ಪ್ರವಾಸ ಬಂದರ ಯಾಕಂದ್ರೆ ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳಾಗಿತ್ತು ಕಟ್ಟಡ ಆಗಿ ಅದನ್ನು ದುರಸ್ತಿ ನನ್ನ ಯಾರು ಕೂಡ ಅದ್ರ ಕಣ್ಣೆತ್ತಿ ಕೂಡ ನೋಡಿರಲಿಲ್ಲ ಅದಕ್ಕೆ ಈ ಬಾರಿ ನಾನು ಮಾನ್ಯ ನಮ್ಮ ಲೋಕೋಪಯೋಗ ಸಚಿವಾದಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರಿಗೆ ಮನವಿ ಮಾಡಿಕೊಂಡೆ ನಮ್ಮ ಉದ್ಯೋಗ ಕೇಂದ್ರವನ್ನು ಏನು ಒಂದು ಸ್ವಲ್ಪ ಅಭಿವೃದ್ಧಿಪಡಿಸಬೇಕಾಗಿದೆ ಅದಕ್ಕೆ ಸ್ವಲ್ಪ ದುಡ್ಡನ್ನು ಕೊಡ್ರಿ ಅಂದಾಗ ಬಹುತೇಕ ಒಂದು ಕೋಟಿ ಹುಡುಗರಿಗೆ ಒಂದು ಕೋಟಿ ರೂಪಾಯಿಯನ್ನು ಇವತ್ತು ಕೊಟ್ಟಿದ್ದಾರೆ ಅದ್ರ ಜೊತೆಗೆ ಇನ್ನೊಂದು ಬಹಳ ಸಂತೋಷ ವಿಷಯ ಅಂದರೆ ಹೊಸ ಪ್ರವಾಸ ಬಂದರೆ ಕೂಡ ನಾನು ಮಾಡ್ತಾ ಇದ್ದೀನಿ ಇಳಕಲ್ ನಗರಕ್ಕೆ ಅದು ಗುರು ರಸ್ತೆಯ ಈಗಾಗಲೇ ಸುಮಾರು ಒಂಬತ್ತು ಎಕರೆ ಜಮೀನನ್ನು ನಾವು ಕಂದಾಯ ಇಲಾಖೆ ಹತ್ರ ಪಡೆದಿದ್ದೀವಿ ಇದು ಗೂಗಲ್ ಮರಿ ಗೂಗುಲ್ ಮರಿ ನಮ್ಮ ಬಾರ್ಡ್ರಿಗೆ ಮೇಲೆ ಅಲ್ಲಿ ಗುಡ್ಡದಾಗ ಒಂದು ವಿಶೇಷ ಪ್ರವಾಸ ಮಂದಿರವನ್ನು ಕಟ್ಟಬೇಕು ಅಂತ ಹೇಳಿ ಈ ಸಾರಿ ಅದಕ್ಕೆ ಸುಮಾರು ಮೂರು ಕೋಟಿ ರೂಪಾಯಿ ಅನುದಾನ ಈಗಾಗಲೇ ಬಿಡುಗಡೆ ಆಗಿದೆ ಅದು ಒಟ್ಟಾರೆ ಐದು ಕೋಟಿ ರೂಪಾಯಿ ವೆಚ್ಚದ ಒಂದು ಪ್ರವಾಸ ಮಂದಿರ ಭಾಳ ವಿಶೇಷವಾಗಿರುತ್ತೆ ನಿಮಗೆಲ್ಲ ನೋಡಾಕ್ ಹೋಗಿ ನೀವು ಟೆಕ್ನಿಕ್ಗೆ ಯಾರಾದ್ರು ಹೋಗ್ಬೇಕಾದ್ರೆ ಪಿಟ್ಲು ಹೋಗ್ಬೇಕು ಗುಗು ಮುರಿ ಗುಡ್ಡದ ಹತ್ತಿರ ಗುಗುಲ್ ಕಾಣುತ್ತೆ ಅದು ಬಹಳ ಚೆಂದ ಐತಿ ಅದನ್ನ ಮೂರು ಕೋಟಿ ಐದು ಕೋಟಿ ರೂಪಾಯಿ ಒಂದು ಅಂದಾಜು ಚರ್ಮ ಮಾಡಿ ಈಗಾಗಲೇ ಸರ್ಕಾರ ಮೂರು ಕೋಟಿ ಅನುದಾನವನ್ನು ಕೊಟ್ಟಿದೆ ಅದನ್ನು ಕೂಡ ಬರೋ ದಿನಗಳಲ್ಲಿ ಪೂಜೆ ಮಾಡ್ತೀನಿ ಅನ್ನೋ ಮಾತನ್ನು ಈ ಸಂದರ್ಭ ಈಗಾಗಲೇ ಮುಳುಗುವುದು ಕೂಡ ಪ್ರವಾಸ ಬಂದಿರ ಅದು ಅಭಿವೃದ್ಧಿ ಪಡಿಸೋದಕ್ಕೆ ಅಲ್ಲಿ ಒಂದು ಕೋಟಿ ರೂಪಾಯಿ ಪೂಜೆಯನ್ನು ಇಟ್ಕೊಂಡಿದ್ದೀನಿ ಅದ್ರ ಜೊತೆಗೆ ಏನು ಮಾನ್ಯ ಮುಖ್ಯಮಂತ್ರಿ ಆದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈಗಾಗಲೇ ಪ್ರತಿಯೊಂದು ಮತ್ತೆ ಕ್ಷೇತ್ರಕ್ಕೆ ಇಪ್ಪತ್ತೈದು ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದರು ಅಭಿವೃದ್ಧಿಗೋಸ್ಕರ ಇಪ್ಪತ್ತೈದು ಕೋಟಿ ರೂಪಾಯಿ ಕಳೆದ ಸಾಲಿನಲ್ಲಿ ಆ ಇಪ್ಪತ್ತೈದು ಕೋಟಿಯಲ್ಲಿ ಇಳ್ಕಲಿಗೆ ಒಂದು ಐದು ಕೋಟಿ ರೂಪಾಯಿ ಬ್ರಿಡ್ಜ್ ಹಾಕಿ ಐದು ಕೋಟಿ ರೂಪಾಯಿ ನೀವು ಬ್ರಿಡ್ಜ್ ನಿರ್ಮಾಣ ಈಗ ಕೆಲವೇ ದಿನಗಳಲ್ಲಿ ಅದು ಪ್ರಾರಂಭ ಆಗುತ್ತೆ ಈಗಾಗಲೇ ಭೂಮಿ ಪೂಜೆ ಮಾಡಿ ಒಂದು ಸೇತುವೆ ಆಗುತ್ತೆ ಅದರ ಜೊತೆಗೆ ಇವತ್ತು ಜಿಲ್ಲಾ ಪಂಚಾಯಿತಿ ಏನು ಗ್ರಾಮೀಣ ರಸ್ತೆಗಳು ಅದು ರೈತರಿಗೆ ಹೋಗುವಂಥ ರಸ್ತೆ ಇರ್ಬೋದು ಅನೇಕ ದಿವಸ ಬೇಕಿರುವಂಥ ರಸ್ತೆ ಸುಳಿ ಬಾವಿ ಒಂದು ಹೇಳ್ತೀನಿ ಅದು ಎರಿ ರೋಡು ಅಂತೈತಿ ಅದಕ್ಕೆ ಸುಮಾರು ಸಿ ಸಿ ರೋಡ್ ಮಾಡಬೇಕು ಅಂತ ಹೇಳಿ ಒಂದು ಕಳೆದ ಇಪ್ಪತ್ತೈದು ವರ್ಷದಿಂದ ಅಲ್ಲಿ ರೈತರು ಕೇಳ್ತಾ ಇದ್ರು ಯಾರು ಕೂಡ ಕೆಲಸ ಮಾಡಿರ್ಲಿಲ್ಲ ನಾನು ಕಳೆದ ಬಾರಿ ಅಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ತಗೊಂಡಿದ್ದೆ ಏನು ನಾಗೂರು ಸೂಳಿಬಾವಿ ಅಂತ ನಾಗೂರು ರಸ್ತೆ ಅದು ಇಲಕಲ್ವರಿಗೆ ಬರುತ್ತೆ ಮುಂದೆ ನಾಗೂರ್ ಹತ್ರ ಇಲ್ಕಲಿಗೆ ನಮ್ಮ ಬುಚ್ನೂರು ರೋಡು ಅದು ರಸ್ತೆ ಬರುತ್ತೆ ಅದು ಕೂಡ ನಾನು ಇದ್ದಾಗಲೇ ಆದಂತ ಅಭಿವೃದ್ಧಿ ಕೆಲಸ ಅದು ರಸ್ತೆ ಇರಲಿಲ್ಲ ಮೊದಲು ಅದ್ರ ಜೊತೆಗೆ ನಾಗೂರು ಸುಳಿಗಾಗಿ ಕೂಡ ಕೆಲಸ ಮಾಡಿದ್ದೆ ಇದೊಂದು ರಸ್ತೆ ಬಹಳ ಪ್ರಮುಖವಾಗಿತ್ತು ಅದಕ್ಕೆ ಈಗಾಗಲೇ ಎಪ್ಪತ್ತೈದು ಲಕ್ಷ ರೂಪಾಯಿಯನ್ನು ನಾವು ಜಿಲ್ಲಾ ಪಂಚಾಯತಿ ಅನುಮಾನದಲ್ಲಿ ಕೊಟ್ಟಿದ್ದೀನಿ ಇವತ್ತು ಸುಮಾರು ಒಟ್ಟಾರೆ ಒಂದು ಏಳು ಒಂದು ಎಪ್ಪತ್ತೈದು ಒಟ್ಟಾರೆ ಒಂದು ಎಂಟರಿಂದ ಹತ್ತು ಕೋಟಿ ರೂಪಾಯಿ ಕೆಲಸವನ್ನು ಇವತ್ತು ಕೆಲಸಗಳು ಮಾಡ್ತಾ ಇದ್ದೀವಿ ಅದಕ್ಕೆ ಪದೇ ಪದೇ ಇಲ್ಲಿ ಮಾತುಗಳು ಕೇಳ್ತಾ ಇರ್ತೀನಿ ನಾನು ಒಂದು ಟೂರಿಂಗ್ ಥಿಯೇಟರ್ ಐತಿ ಇಲ್ಲಿ ನಮ್ಮ ಇದಕ್ಕೆ ಒಂದು ಟೂರಿಂಗ್ ಥಿಯೇಟರ್ ಐತಿ ಆರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಒಂದು ಹೋಗಿ ಅದು ಪಿಕ್ಚರ್ ಬರುತ್ತೆ ಎರಡು ದಿವಸ ಹುಡುಗದ ಒಂದೇ ದಿವಸ ಹುಡುಗುತ್ತೆ ಒಂದು ಮಾಧ್ಯಮ ಜೊತೆಗೆ ಒಂದು ದಿವಸ ಆ ಮಾಧ್ಯಮದವರು ಕರೆದ್ರೆ ಪಿಕ್ಚರ್ ಓಡಿಸಿ ಊರ್ಬಿಡ್ತ ಮತ್ತೆ ಅದು ಹೊಳ್ಳಿ ಜನ ನೋಡ್ರಿ ನೋಡೋದು ಪಿಕ್ಚರ್ ನಡೆಯೋದು ನೋಡೋದು ನಡೆಯೋದು ಓಡೋದು ಪಿಕ್ಚರ್ ಅವ ನಾಲ್ಕು ಹೆಣಗಳು ಹಾ ನಾಕು ಕರ್ಕೊಂಡು ಒಂದು ಒಂದು ತಾಸಿಂದ ಒಂದ್ ಅರ್ ಒಂದು ಒಂದ್ ಪಿಕ್ಚರ್ ಓಡಿಸಿ ಹೋಗ್ಬಿಡ್ತದೆ ಗಾಡಿ ಅಷ್ಟೇ ಅದು ಗಾಡಿ ಅಭಿವೃದ್ಧಿ ಶೂನ್ಯ ಅಭಿವೃದ್ಧಿ ಶೂನ್ಯ ಬರಗಾದ ಬಗ್ಗೆ ಮಾತಾಡೋದು ಪವಿತ್ರವಾದ ಉರ್ಸು ಅದರ ಸಹೇಶ ಮೃತ್ಯುಂಜ ಖಾದ್ರಿ ಅವರ ಬಗ್ಗೆ ಈ ಪುಣ್ಯಾತ್ಮಕ ಶಾಪ ಇಲ್ಲ ಸಾರಿ ಎಮ್ ಎಲ್ ಇದ್ದಾಗ ಇವತ್ತು ಅಡ್ಡ ಅಲ್ಲಿ ಹೋಗಿ ದರ್ಗಾದ ಹಾಕ್ಸಿದ ಅರ್ಜುನ್ ಭಾಗಲ ಹಾಕ್ಸಿದ್ವು ಆಡಳಿತಾಧಿಕಾರಿ ನೇಮಕ ಮಾಡಿ ಒಮ್ಮೆ ಅದು ಮಾಧ್ಯಮದ ಹೋಗಿ ಬಂತು ಅದು ಯಾರ ಉದ್ದೇಶಕ್ಕೆ ಮಾಡಿದ್ರು ಯಾವ ಉದ್ದೇಶಕ್ಕೆ ಮಾಡಿದ್ನೋ ಏನು ಗೊತ್ತಿಲ್ಲ ಅರ್ಜುನ್ ದರ್ಗಾದ್ ಕಿಳಿ ಹಾಕಿದವಳಿಗೆ ಹೆಂಗ ಶಾಪ ಕೊಡಬೇಕು ಹಂಗ ಶಾಪ ಈ ಸಾರಿ ಡೋರ್ ಕೊಡ್ತಾರೆ ನಾನು ಹೆಚ್ಚಿಗೆ ಮಾತಾಡೋದಿಲ್ಲ ನಮ್ಮ ಬ್ಲಾಕ್ ಅಧ್ಯಕ್ಷರು ನಮ್ಮ ಶರಣಪ್ಪನ ಅವರು ನಮ್ಮ ನಗರಸಭೆ ಅಧ್ಯಕ್ಷರು ಸದಸ್ಯರು ಬಹಳಷ್ಟು ನಮ್ಮ ರಾಘು ಚಿಂಚಣಿ ಅಮೃತ್ ಪುಜನ ನಮ್ಮ ಬ್ಲಾಕ್ ಅಧ್ಯಕ್ಷರು ಉತ್ತರ ಕೊಟ್ಟಾರ ನಾವು ಪದೇ ಪದೇ ಉತ್ತರ ಕೊಡಕ್ ಹೋಗೋದಿಲ್ಲ ಯಾಕಂದ್ರೆ ಟೂರಿಂಗ್ ಟೂಲಿಂಗ್ ಥಿಯೇಟರ್ ಅಂತ ಹೇಳ್ಬಿಟ್ಟಿರೋದು ಆರು ತಿಂಗಳು ಮೂರು ತಿಂಗಳ ಬರುತ್ತದು ಒಂದು ದಿವಸ ಅಷ್ಟೇ ಪಿಕ್ಚರ್ ಅದು ಅದು ಯಾಸ್ ಆ ಟೋರ್ಸ್ ಹೋಗಿ ಬರೋದು ಯಾರು ನೋಡೋದ್ ನೋಡೋದೇ ಇಲ್ಲಲ್ಲ ನೋಡಲ್ಲ ಗಿಡದೇ ಇದು ಅದಕ್ಕೆ ಹೇಳ್ತಿರ್ತೀನಿ ಅಂತ ಯಾಕೆ ಹೇಳ್ತೀನಿ ಮನೆಯಲ್ಲಿ ಮಾಡ್ಕೊಂಡ್ರಪ್ಪ ತಂದಿ ಮಗ ಒಂದ್ ದಿವ್ಸ ಮಕ್ಕಂತರ ಇಡ್ಕಲ್ಲ ಒಂದ್ ದಿವಸ ಮುಖ ನೋಡ್ರಿ ಹೋಗಿ ಅವ್ರಿಗೆ ಮದ್ಲೆಕ್ ಗಿಡಾಕಂತ ಹೇಳ್ರಿ ಜನರ ಸಮಸ್ಯೆ ಕೇಳಂತೇಳ್ರಿ ಸತ್ಯಾಸತ್ಯತೆ ಅಂತ ತಿಳ್ಕೊಂಡು ಮಾತಾಡ್ಬೇಕು ಅಭಿವೃದ್ಧಿ ಶೂನ್ಯ ಈ ಮದ್ಯ ಕ್ಷೇತ್ರದಾಗ ಈಗಾಗಲೇ ಸುಮಾರು ಎರಡ್ನೂರು ಕೋಟಿ ರೂಪಾಯಿ ಕೆಲಸಗಳು ನೆಡದ ಎರಡ್ನೂರು ಕೋಟಿ ನಮ್ಮ ರಜಾಗ ಬ್ಲಾಕ್ ಅಧ್ಯಕ್ಷ ಹೇಳ ಏನು ಮನೆಗೆ ಪಟ್ಟಿ ಮಾಡಿ ಕಳಿಸ್ತೀನಿ ಎಷ್ಟು ಅಭಿವೃದ್ಧಿ ಕೆಲಸಗಳಂದ್ರೆ ನನ್ನ ಅವಧಿಯಲ್ಲಿ ಎರಡು ಸಾವಿರದ ಹದಿಮೂರು ನಿಂತರ ಹದಿನೆಂಟರಲ್ಲಿ ಏನು ಮಾಡಿದೆ ಇಳಕಲ್ ನಗರಕ್ಕೆ ತಾಲೂಕುಕ್ಕ ಮತ್ತು ಈಗ ಕಳೆದ ಇಪ್ಪತ್ತ್ ಮೂರು ನಿಂತರ ಇಪ್ಪತ್ತೈದಕ್ಕೆ ಬಂದೀವಿ ಈ ಎರಡು ವರ್ಷದಲ್ಲಿ ಏನೇನು ಮಾಡಿದ್ರೋ ತೋರಿಸ್ತೀವಿ ಎಷ್ಟು ಅಭಿವೃದ್ಧಿ ಮಾಡಿದ್ವಿ ಗ್ಯಾರಂಟಿ ಯೋಜನೆ ಕೊಡ್ತೀವಿ ನಾವು ಐದು ಗ್ಯಾರಂಟಿ ಸಮರ್ಪಕವಾಗಿ ಜನರಿಗೆ ಮೂಡ್ತಾ ಇದ್ದಾರೆ ನಮ್ಮ ಮೊನ್ನೆ ಆಯೋಗದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ನೀತು ಅದನ್ನು ಮುಂದುವರೆಸಿದ್ದಾರೆ ಅದಕ್ಕೆ ಹೋಗಿ ಶಕ್ತಿ ತುಂಬುವಂಥ ಕೆಲಸ ಮಾಡಿದ್ದಾರೆ ಇವತ್ತು ಪ್ರತಿಯೊಬ್ಬ ಮನೆಗೆ ನೇರವಾಗಿ ಒಬ್ಬ ಮಹಿಳೆ ಅಕೌಂಟ್ಗೆ ಎರಡು ಸಾವಿರ ರೂಪಾಯಿ ಎಲ್ಲರೂ ಈ ದೇಶದಲ್ಲಿ ಹೋಗ್ತಾ ಇದೆ ಅಂದ್ರೆ ಕರ್ನಾಟಕ ರಾಜ್ಯ ಸರ್ಕಾರದ ಮಾತ್ರ ಐದು ಯಾರು ಗ್ಯಾರಂಟಿ ಒಂದು ಮತಕ್ಷೇತ್ರಕ್ಕೆ ಒಂದು ವರ್ಷಕ್ಕೆ ಎರಡು ನೂರ ಐವತ್ತು ಕೋಟಿ ರೂಪಾಯಿ ಆಗುತ್ತೆ ಈ ರೀತಿ ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಎಷ್ಟು ದುಡ್ಡು ಇದು ಅಭಿವೃದ್ಧಿ ಅಲ್ಲ ಇವರು ಮಾತಾಡೋದು ಅಂತ ಹೇಳ್ತಾರೆ ಆಯೋ ಅಂತ ಅದು ಹಲಾಲ್ ಹಲಾಲ್ ಬಸೆಟ್ ಅಂದ್ರೆ ಹಲಾಲ್ ಅಂದ್ರೆ ಏನು ನೀವು ಹಲಾಲ್ ಅಂದ್ರೆ ಗೊತ್ತಿಲ್ಲ ಅವರಿಗೆ ಹಲಾಲ್ ಅಂದ್ರೆ ಪರಿಶುದ್ಧ ಪರಿಶುದ್ಧವಾಗಿರುವಂಥದ್ದಕ್ಕೆ ಹಲಾಲ್ ಅಂತ ಹೇಳ್ತಾರೆ ಅಂದ್ರೆ ಸ್ವಚ್ಛವಾಗಿ ಪರಿಶುದ್ಧವಾದ ಬಸೆಟ್ ಅನ್ನ ಯಾರು ಮಾಡಿಸ್ಯಾರ ಈ ರಾಜ್ಯದಲ್ಲಿ ನಮ್ಮ ಮುಖ್ಯಮಂತ್ರಿಯಾದಂತಹ ಸಿದ್ದರಾಮಯ್ಯ ಅವರನ್ನು ಅದು ಪರಿಶುದ್ಧವಾದ ಬಜೆಟ್ ಅದು ಅದಕ್ಕೆ ಹಲಾಲ್ ಅಂದ್ರೆ ಅವ್ರು ತಪ್ಪದಪ್ಪ ಬಿಜೆಪಿ ಹೊಡಿಗೆ ಅಶೋಕ ಅವ್ರು ಸಿಟಿ ರವಿ ಅವ್ರು ಹೈಕೊಳ್ ಬಿಟ್ರ ಕೆಲಸನೇ ಇಲ್ಲ ಇವ್ರಿಗೂ ಹೈಕೊಳ್ಳು ಹೈಕೊಳ್ತಾರ ಬಂದ್ ಅವಾಗ ಅವರು ಇವ್ರು ಹೈಕೊಳ್ಳೋದು ಹೈಕೊಳ್ಳಲ್ವ ಅವ್ ಹೈಕೊಳ್ಳವ ಏನ್ ಮಾಡಕ್ ಆಗಲ್ಲ ಅವ್ರು ಇನ್ನ ಸದ್ಯ ಬಳಸ್ಬಾರ್ದಂತೀರಿ ಗೌರವ ರೀತಿ ಅಂತ ಬಳಸ್ಬೇಕಂತೀರಿ ಅವ ಶಾಸಕ ಅವ ಎಮ್ ಎಲ್ ಎ ಏನೇನೋ ಮಾತಾಡ್ತಾರ ಹುಚ್ಚು ಒಂದು ಕೈ ನಿಂತಿಲ್ಲ ಗೌರವ ನಿಂತಿಲ್ಲ ಇದು ಮಾತಾಡಕ್ ಹೋಗ್ತಾರ ಅದಕ್ಕೆ ಹೇಳ್ಕತಿ ನೀವು ಉತ್ತರ ಕೊಟ್ರ ಎಷ್ಟು ಉತ್ತರ ಕೊಡ್ಬೇಕಾಗೈತಿ ನಮ್ಮ ರಜಾಕ ಚಾರಪ್ಪಣ್ಣ ಅಂದ ಅವ್ರು ಏನೇನು ಕೊಟ್ರ ಕೊಟ್ರ ಇದು ಅಭಿವೃದ್ಧಿ ಅಂತಾರ ಎಲ್ಲಾ ಸರ್ವಾಂಗೀಣ ಅಭಿವೃದ್ಧಿ ಮಾಡಬೇಕು ಎಮ್ ಎಲ್ ಎ ಆಗೋ ಕೆಲಸ ಶಾಸನಕ್ಕ ಬಗ್ಗೆ ಮಾತಾಡೋಣ ಏನು ಕಾರ್ಯಾಂಗ ಶಾಸಂಗ ನ್ಯಾಯಾಂಗದ ಬಗ್ಗೆ ಇದು ಅನುಮಾನ ಇಲ್ಲ ಅವ್ರಿಗೆ ಶಾಸಕ ಬರೀ ಶಾಸನ ಸಭೆಯಲ್ಲಿ ಕುತ್ಕೊಂಡು ಶಾಸನ ಮಾಡುವಂತದ್ದಲ್ಲ ಮತಕ್ಷೇತ್ರದ ನಮ್ಮ ನ್ಯಾಯ ಮತಕ್ಷೇತ್ರ ಮತಕ್ಷೇತ್ರದ ಎಮ್ ಎಲ್ ಯಾಕಂತ ನೀವು ಹುಡುಗಿ ಮತಕ್ಷೇತ್ರದ ಎಮ್ ಎಲ್ ಎ ಆಗಿದ್ದಾರ ಮೂರು ಸಾರಿ ಏನು ಅಭಿವೃದ್ಧಿ ಪಡಿಸ್ಬೇಕು ಅನ್ನೋ ಗೊತ್ತಿಲ್ಲ ನಮಗೆ ಏನೇನು ಜವಾಬ್ದಾರಿಗಳಿಗೆ ಗೊತ್ತಿಲ್ಲ ಜವಾಬ್ದಾರಿಗಳು ಇಬ್ಬರು ಗೊತ್ತಿರುತ್ತೆ ಇವತ್ತು ಫ್ಲಾಟ್ ಸಾಕು ನಿಮ್ಮ ಅಪ್ಪ ನಾನು ನಿಂಬರ್ಸ್ತೇನೆ ನೀನು ತಾಕತ್ತಿದ್ರೆ ಕೊಡಿಸ್ ನೋಡು ನಾವು ಕೇಳುತ್ತೀನಿ ನೀನು ತಾಕತ್ತಿದ್ರೆ ಕೊಡಿಸು ಕಾರಣ ಇತ್ತಲ್ಲ ನಾನು ಈ ವೇದಿಕೆ ಮುಖಾಂತರ ಇನ್ನೊಂದು ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ ಇವಾಗ ನಾನು ಸುಮ್ಮನೆ ಯಾರ ಕಡೆಯೂ ಭ್ರಷ್ಟಾಚಾರ ಮಾಡುವಂತ ಕೆಲಸ ಮಾಡಿಲ್ಲ ಆರೋಪ ಮಾಡ್ತಾರೆ ತಾಕತ್ತಿದ್ರು ಒಂದರ ಪ್ರೂಫ್ ಮಾಡ್ತೇನೆ ನನ್ನ ವಿರುದ್ಧ ಯಾವ ಆರೋಪ ಮಾಡತ ಒಂದರ ಬಂದು ಅದಕ್ಕೆ ಒಂದು ದಾಖಲೆ ಬೇಕು ಹ ಏನಿಲ್ಲಾರ ಸುಮ್ಮನೆ ಮಾತಾಡೋದು ಏನಾದರೂ ಆ ಆರೋಪಗಳನ್ನು ಮಾಡ್ಕೊಂಡು ಬಟ್ ಅದೊಂದು ಕಲ್ತ್ಬಡ್ರಿ ಬಂದು ಬರ್ತಾರ ಜಪಾನ್ಗೆ ಹೋಗ್ತದ ಜಪಾನ್ಗೆ ಹೋಗಿದ್ದಪ್ಪ ಜಪಾನ್ ಹೋಗಿದ್ದಪ್ಪ ನೀನು ಎಮ್ ಎಸ್ ಎ ಮಾಡಿದವರು ಜಪಾನ್ ಹಿಲ್ಕ ಮಾಡಿದವರು ಜಪಾನ್ಗೆ ಹೋಗಿದ್ದೆ ನಾನು ಅಲ್ಲಿ ಫಾರಿನ್ಗೆ ಹೋಗಿದ್ದೆ ನೀನ್ ಫಾರಿನ್ ಏನು ಮಾಡ್ಬೇಕು ನುಗ್ಗ ನಾನು ದೇಶ ಆಗೇ ಬಂದಿದ್ದು ನಾನು ಇಡೀ ಜಗತ್ತೆ ಬಂದು ಮಗನಾದಿ ಬಂದು ಪರಂಗ ಈ ಜಪಾ ಕೂಯ್ರು ಬಾರಿ ಆತು ಎಷ್ಟು ಬಿಲ್ಡಿಂಗ್ ಅನ್ನೋದು ನಾನು ತೋರಿಸ್ದ ಅಭಿವೃದ್ಧಿ ಬಗ್ಗೆ ಮಾತಾಡಬೇಕಷ್ಟ ಏನು ಅಭಿವೃದ್ಧಿಗಳು ಆಗ್ತಾ ಇಲ್ಲ ಸುಮ್ಮನೆ ಏನೇನು ವಿನಾಕಾರಣ ಆರೋಪ ಮಾಡೋದು ಇವತ್ತು ಯಾಕೆ ಈಗ ನೀರು ಕೇಳ್ತಾರ ಎಲ್ಲರೂ ಬಂದ್ರು ಪ್ಲಾಟ್ ಮಾಡುದು ಅಲ್ಲಿ ಸೈಟ್ ತೊಗೊಂತಾರೆ ಮನೆ ಕಟ್ತಾರ ರಸ್ತೆ ಮಾಡಿ ಕೊಡ್ರಿ ನೀರ್ ಕೊಡ್ರಿ ಕರೆಂಟ್ ಕೊಡ್ರಿ రోజన అంత యారి కారా జనప్రతినిధి కే ఒం నగరసభా అధ్యక్ష కే మెంబర్ కే ఇంకా ఎంఎల్ ఎ కే ఇవే ఎమ్ ఎల్ ఎ కర్తవ్య శాసన సభ శాసన శాసన మళ్లీ శాసన గొప్ప గొప్పదానికి శాసన అందతా ఇల్ నేను ఇంకొక చీటి కొట్ట మాట్లాడ మనిషి నేను నా మనిషి అలా ನನ್ನ ಸ್ವಂತ ವಿವೇಚನೆ ಸ್ವಂತ ಬುದ್ಧಿ ಸ್ವಂತ ಇಚ್ಛಾಶಕ್ತಿ ಅಂತ ಕೆಲಸ ಮಾಡುವಂತ ನಾನೊಬ್ಬ ಶಾಸಕ ಇನ್ನ ಇನ್ನೊಬ್ರು ಚೀಟಿ ಕೊಟ್ಟಿದ್ದು ಇನ್ನೊಬ್ರು ಹೇಳಿದ್ದು ಕೇಳಿ ಮಾತಾಡುವಂತ ಮನುಷ್ಯ ನಾನು ಅಲ್ಲ ಇನ್ನೇನ್ ಹೇಳ್ತೀನಿ ದಡ್ಡ ಇದನ್ ತಿಳ್ಕೊ ಮತ್ತೆ ಪದೇ ನಾನು ತಡೆಯಕ್ ಹೋಗ್ಬೇಡ ತಡೆಯಿದ್ರೆ ನೀನು ಮನೆ ತಿಳ್ಕೊಟ್ಟಿ ಮನೆ ತಕೊಂಡು ಗ್ಯಾರಂಟಿ ನನ್ನ ನನ್ಕೆ ಯಾಕಂದ್ರೆ ನಿನಗೆ ತೀವ್ರ ಮನೆಯ ಕೊಟ್ಟು ನನಗೂ ಅಷ್ಟೇ ಹತ್ ಕೊಟ್ಟು ಮನೆ ಕೊಟ್ಟು ನಿಮಗೆ ಎಷ್ಟು ರಾಜಕೀಯ ಇತಿಹಾಸ ಐತಿ ನನ್ನ ಇತಿಹಾಸ ಎಷ್ಟೈತಿ ತೋರಿಸ್ತೀನಿ ಬಾ ನನ್ನ ರಾಜಕೀಯ ಇತಿಹಾಸ ಈ ತಾಲೂಕಿನಾಗ ಐವತ್ತು ವರ್ಷ ಐತಿ ನಿಂದೇತಿ ಈಗ ಹದಿನಾಲ್ಕು ಹದಿನಾರು ವರ್ಷ ಐತಿ ವಿಶಾಖ ಅದು ಬಿಟ್ಟರೆ ಮತ್ತೆ ಐತಿ ಅಂತ ನೋಡ್ತು ಮಾತಾಡ್ತಾರೆ ಶಾಸನದ ಬಗ್ಗೆ ನ್ಯಾಯಾಂಗದ ಬಗ್ಗೆ ಕಾರ್ಯಂಗದ ಬಗ್ಗೆ ಗೌರವ ಇರಲಿಲ್ಲ ಶಾಸನ ಅಂದ್ರೆ ಗೊತ್ತಿಲ್ಲ ನಿಮ್ಗೆ ಮೊದ್ಲು ಏನು ಹೆಮ್ಮೆದ ಕರ್ತವ್ಯಗಳು ಜವಾಬ್ದಾರಿ ಗೊತ್ತಿದ್ರಲ್ಲ ಇದು ಅಭಿವೃದ್ಧಿ ಐ ಡಿ ಇರ್ಬೋದು ಶಾಲೆ ಇರ್ಬೋದು ಕಾಲೇಜ್ ಇರ್ಬೋದು ಸ್ಮಾರ್ಟ್ ಕ್ಲಾಸ್ ಇರ್ಬೋದು ಎಷ್ಟು ಕೊಡ್ಲಿ ಎಷ್ಟು ಉದಾಹರಣೆ ಕೊಡಲಿ ನಾನು ಹಲವಾರು ಕೋಟಿ ಡೇ ಎಂ ಫಂಡ್ ಹಂಗೇ ಇಟ್ಕೊಂಡು ಕೂತಿದ್ದೇನಪ್ಪ ಈ ವರ್ಷ ಒಬ್ಬ ಎಮ್ ಎಲ್ ಎ ಆಗಿ ಇದು ನಿನ್ನ ಶಾಸನನ ಶಾಸನ ಯಾರು ಮಾಡ್ಬೇಕಂದ್ರು ಏನು ಫಂಡ್ ಖರ್ಚು ಮಾಡೋ ತತ್ತ ಯಾರಿಗೇತಿ ನಗರಸಭೆ ಮೆಂಬರ್ಗೆ ಐತೆ ಸದಸ್ಯ ಐತೆ ಎಮ್ ಎಲ್ ಎನ ತೆಗಿಬೇಕಂದ್ರು ಎಮ್ ಎಲ್ ಎ ಅಧ್ಯಕ್ಷತೆಯಲ್ಲೇ ಆಗ್ಬೇಕು ಅವೆಲ್ಲ ಎಲ್ಲ ಕಾರಣಗಳು ಇವತ್ತು ಕೆಡಿಪಿ ನೀಡಿದ್ದತಿ ಯಾರು ಅಧ್ಯಕ್ಷತೆಯನ್ನು ಯಾರ ಯಾರು ಅಧ್ಯಕ್ಷತೆಯಿಂದ ಹಿಡಿತೈತಿ ಎಮ್ ಎಲ್ ಎನ ಬೇಕಂದ್ರೆ ತಾಲೂಕಿನ ಅಭಿವೃದ್ಧಿಯನ್ನು ಎಲ್ಲ ಹಿತದೃಷ್ಟಿಂತ ಸರ್ವಾಂಗೀಣ ಅಭಿವೃದ್ಧಿಯನ್ನು ನೋಡುವಂತ ಜವಾಬ್ದಾರಿ ಯಾರು ಅದು ತಾಲೂಕಿನ ಒಬ್ಬ ಏನು ಶಾಸಕ ಕರ್ತವ್ಯ ಅದನ್ನು ಬಿಟ್ಟು ಏನೇ ಮಾತಾಡೋದು ಶಾಸಕರು ಅಲ್ಲಿ ಮಾಡ್ಬೇಕಂತ ಅಲ್ಲಿ ಮಾಡ ಅಲ್ಲಿ ಮಾಡ್ತಿಲ್ಲ ನಿನ್ನ ಒಂದು ದಿವಸನು ಬಾಯಿ ತೆರಲಿಲ್ಲ ವಿಧಾನಸೌಧ ಹೋಗಿ ನಾ ಬಾ ಹೆಸರಿ ತೆಗಿತೀನಿ ಹೆಸರಿನ ಎದ್ದು ಗೊತ್ತಿಲ್ಲ ಸದನ ಹೇಳ್ತೀನಿ ಹೇಳುವುದು ನೋಡು ಗೊತ್ತಿಲ್ಲ ಏನು ಗೊತ್ತಿಲ್ಲ ಶಾಸಕರು ಆಗ ಅರ್ಹತೆ ಇಲ್ಲ ನಿನಗೆ ಅದಕ್ಕೆ ಫಸ್ಟ್ ನಾ ಇದೇ ಓಪನ್ ಆಗಿ ಚಾಲೆಂಜ್ ಮಾಡ್ತೀನಿ ನಿಮ್ಗೆ ಶಾಸಕರಿಂದ ಬಗ್ಗೆ ಮಾತಾಡ್ತೀಯಲ್ಲ ನಮ್ಮೂರು ಹೇಳೋರ್ ಆಗಲೇ ವಿನಿತ್ಯ ಹಾಕ್ತೀನಿ ಬಾ ಮತ್ತೊಂದು ಕರಿತೀನಿ ತಾಕತ್ತಿದ್ರೆ ನಾನಾ ರೊಕ್ಕ ಖರ್ಚು ಮಾಡಿ ವೀರ ಹಾಕ್ತೀನಿ ಮೂರು ವೀದಿಕೆ ಆಗ್ತೀನಿ ಬಾ ನಿಂದ ತಗೊಂಡ್ಬರ್ತೀನಿ ಇತಿಹಾಸ ತುಂಬ ನಾನು ಈಗ ಉತ್ತರ ಕೊಡೋದು ರೆಡಿ ಇದೀನಿ ಅದಕ್ಕೆ ಪದೇ ಪದೇ ಈ ಸುಳ್ಳು ಆರೋಪಗಳನ್ನ ಯಾವರೋ ಬಂದು ಹೇಳ್ತಾರೆ ಕೇಳೋದು ಇವೆಲ್ಲ ಮಾಡೋದನ್ನ ಬಿಡಬೇಕು ನಿಮಗೆ ವಯಸ್ಸಾಗಿತ್ತು ಯಾರೋ ಮೂರು ಚಾಲೂ ಆಗೈತೆ ಅರವತ್ನಾಲ್ಕು ಈಗ ಅರವತ್ತ್ ಚಲೋ ಅರ ಅರವತ್ತಕ್ಕೆ ಚಲೋ ಆಗೈತಿ ಅದಕ್ಕೆ ಜಾಸ್ತಿ ಮಾತನಾ ಹೋಗೋಣ ಎತ್ ಗೌರವ್ ಕೊಡ್ತಿ ಅಟ್ ಗೌರವ ಕೊಡ್ತಿವಿ ಇಲ್ಲ ನೀನ್ ನೀವ್ರಾನ್ ಬಟ್ಟ ಅನ್ನವ ಯಾಕ ನೀ ಭದ್ರ ದಡ್ಡ ನೀ ಶಾಸಕ ಒಳ ಹಾಕ ಸಾಧ್ಯ ಅರ್ವತ್ತೇನು ನೀಲ್ಲ ಅದಕ್ಕೆ ಈ ಸಂದರ್ಭದಲ್ಲಿ ಏನೋ ಒಂದು ಪೂಜೆಗೆ ನಾವಿಲ್ಲಿ ಜನ ಸೇರಿ ಇದು ಭಾಳ ದೂರ ಹೋಗುತ್ತೆ ಮತ್ತೆ ಮಾತಾಡತ್ ಅದಕ್ಕೆ ಇವತ್ತು ನಮ್ಮ ಅಧ್ಯಕ್ಷರು ನಮ್ಮ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರು ಎಲ್ಲರೂ ಉತ್ತರ ಕೊಟ್ಟಾರ ಅದರ ಉತ್ತರ ಸಾಕು ಅಂತ ಇಲ್ಲಿ ನನಗೆ ಗೌತ ಈಗ ಅಭಿವೃದ್ಧಿ ಬೇಕಂದ್ರೆ ಪಟ್ಟಿ ಮಾಡಿ ಒಂದು ಪುಸ್ತಕ ನಿಮ್ಮ ಮನೆಗೆ ಶೀಘ್ರದಲ್ಲೇ ಕಳಿಸ್ಕೊಡ್ತೀನಿ ನಾವು ಆಗಲೇ ಪ್ಲಾನ್ ಮಾಡಿದೀವಿ ಎಷ್ಟು ಅಭಿವೃದ್ಧಿ ಅನ್ನೋದು ಮತ್ತೆ ಹಿಂದೆ ಹದಿನೂರು ಅಂತ ಹದಿನೆಂಟರ ಹೋಗಿ ಎಷ್ಟು ಮಾಡೀನಿ ಪುಸ್ತಕ ಬಿಡುಗಡೆ ಮಾಡಿದ್ದೆ ನಾನು ಇಲೆಕ್ಷನ್ ಚುನಾವಣೆ ಮುಂಚೆ ತಾಕತ್ತಿದ್ರೆ ಒಂದರ ಕ್ವಶನ್ ಮಾಡಂತ ಹೇಳಿದ್ದೆ ನಾನು ಚಾಲೆಂಜ್ ಮಾಡಂತ ಹೇಳಿದ್ದೆ ಮಾಡಿದ ಅದಕ್ಕೆ ಸುಮ್ಮನೆ ಮಾತಾಡುವಂತದ್ದು ಆಗ್ಬಾರ್ದು ಅದಕ್ಕೆ ಏನಿದ್ರು ಸತ್ಯತೆ ಅಂತ ತಿಳ್ಕೊಂಡು ಮಾತಾಡುವಂತ ಕೆಲಸ ಆಗ್ಬೇಕು ಅಂತ ಹೇಳಿ ಈ ಒಂದು ಭೂಮಿ ಪೂಜೆಯಲ್ಲಿ ಬಂದಿರುವಂತಹ ನಮ್ಮ ಎಲ್ಲ ನಗರಸಭೆ ಮತ್ತು ನಮ್ಮ ಎಲ್ಲ ಸಾರ್ವಜನಿಕರಿಗೆ ಧನ್ಯವಾದಗಳು ಅರ್ಪಿಸಿ ನಾನು ಯಾರು ಹಿಂದ್